ಗಿಡವಾಗಿ ಬೆಳೆದಂತಹ ಕೌಕ್ರಾಡಿ ಹಾಲು ಉತ್ಪಾದಕರ ಸಹಕಾರಿ ಸಂಘ ಇಂದು ಹೆಮ್ಮರವಾಗಿ ಬೆಳೆದು ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ಇದೀಗ.
ನಾನು ರಫಾಯಲ್ ಸ್ಟೆಲ್, ಕೌಕ್ರಾಡಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ. ನಮ್ಮ ಸಂಘವು ಪ್ರಾರಂಭವಾಗಿ ಇಪ್ಪತ್ತ ಏಳು ವರ್ಷವಾಯಿತು. ಬೆಳ್ಳಿ ಹಬ್ಬದ ಅಂಗವಾಗಿ ನಾವು ಈ ಕಟ್ಟಡವನ್ನು ನವೀಕರಿಸಿ ಮತ್ತು ವಿಸ್ತರಿಸಿ ಕಟ್ಟಿದ್ದೇವೆ. ನಮ್ಮಲ್ಲಿ ಮುನ್ನೂರ ಹದಿನೆಂಟು ಮಂದಿ ಸದಸ್ಯರಿದ್ದಾರೆ. ನಮ್ಮ ಸಂಘ ಉತ್ತಮ ಸ್ಥಿತಿಯಲ್ಲಿದೆ. ಒಂಬತ್ತು ಹತ್ತು ವರ್ಷಗಳಿಂದ ನಾವು ಒಳ್ಳೆ ಬೋನಸನ್ನು ಕೊಡ್ತೇವೆ ನಮ್ಮ ಸದಸ್ಯರಿಗೆ. ಸಾಧಾರಣ ಒಂದು ಎಂಬತ್ನಾಲ್ಕು ಪೈಸೆ, ಲೀಟರಿಗೆ ಎಂಬತ್ನಾಲ್ಕು ಪೈಸೆ ತನಕ ನಾವು ಬೋನಸನ್ನು ಕೊಟ್ಟಿದ್ದೇವೆ.
ನಾನು ಪೆಲ್ಸಿ ವೇಗಸ್, ಸುಮಾರು ಹದಿನಾಲ್ಕು ವರ್ಷದಿಂದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತೇನೆ. ನಾನು ತುಂಬ ಬಡತನದಲ್ಲಿ ಇದ್ದವಳು. ಈಗ ಈ ಡೈರಿಗೆ ಸೇರಿ ಜೀವನಕ್ಕೆ ಆಧಾರವಾಗಿದೆ.
ಪ್ರೀತಿ ಪ್ರೇಮ ನ್ಯಾಯ ನೀತಿ ಕರುಣಿಸೆ.
ಎಂದು ಬೇಡುವೆ.
ನಮ್ಮ ಭಾರತ ದೇಶದ ಕ್ಷೀರ ಕ್ರಾಂತಿಯ ಪಿತಾಮಹ ಅಂತ ಹೇಳ್ತೇವೆ ನಾವು, ಎನ್ ವರ್ಗೀಸ್ ಇವರನ್ನು ನೆನೆಸುತ್ತಾ ನಾನು ನನ್ನ ಮಾತುಗಳನ್ನು ಆರಂಭಿಸುತ್ತೇನೆ. ಸಹಕಾರದ ಮೂಲ ತತ್ವ ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ ಕೂಡಿ ದುಡಿಯುವುದು. ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಆರ್ಥಿಕ ಭೇದ ಭಾವ ಇಲ್ಲದೆ, ಜಾತಿ ಜನಾಂಗದ ಭಾಷೆಗಳ ಭೇದವಿಲ್ಲದೆ ನಿರ್ದಿಷ್ಟ ಸಾಮಾಜಿಕ ಉದ್ದೇಶ ಸಾಧನೆಗಾಗಿ ಜನರು ಒಂದುಗೂಡಿ ಕಾರ್ಯಪ್ರವೃತ್ತವಾಗುವುದೇ ಸಹಕಾರ. ಸಹಕಾರ ತತ್ವದಂತೆ ನಮ್ಮ ಸಂಘದಿಂದಾಗಿ ನಮ್ಮ ಸದಸ್ಯರ ಆರ್ಥಿಕ ಸ್ಥಿತಿಯು ಸುಧಾರಿಸಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾ ಮಹಿಳಾ ಸಬಲೀಕರಣ ಮಹಿಳಾ ಸಬಲೀಕರಣವು ಈ ನಮ್ಮ ಹಾಲು ಸಂಘದಿಂದಾಗಿ ಉತ್ತಮಗೊಂಡಿದೆ. ಒಕ್ಕೂಟದ ಉಪಾಧ್ಯಕ್ಷರಾದ ಜಯರಾಮ ಶೆಟ್ಟಿ ಇವರಿಗೆ ನಾನು ಸ್ವಾಗತವನ್ನು.
ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿಯಾಗಲಿದ್ದರೆ ಮಹಿಳೆಯರು ಪುರುಷರೊಟ್ಟಿಗೆ ಸಹಕಾರ, ಇಬ್ಬರ ಒಬ್ಬೊಬ್ಬರ ಸಹಕಾರ ಇದ್ದರೆ ಮಾತ್ರ ಅದು ಯಶಸ್ವಿಯಾಗಲಿಕ್ಕೆ ಕಾರಣ. ಇವತ್ತು ಇಲ್ಲಿಗೆ ಬಂದಂಥ ಎಲ್ಲ ಮಹಿಳೆಯರು ಕೂಡ ನಾನು ಒಕ್ಕೂಟದ ಉಪಾಧ್ಯಕ್ಷನಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಒಕ್ಕೂಟದಲ್ಲಿ ಅನೇಕ ಯೋಜನೆಗಳಿವೆ. ಆ ಯೋಜನೆಗಳನ್ನು ತಾವೆಲ್ಲರೂ ಪಡ್ಕೊಂಡು ನೀವು ನಾವು ತಮ್ಮ ಯಶಸ್ವಿಯಾಗಿ ಸಹಕರಿಸಬೇಕು. ಲಕ್ಷ ಅನುದಾನವನ್ನು ನಾವು ಕೊಡ್ತಾ ಇದ್ದೇವೆ. ಇದನ್ನು ಅಧ್ಯಕ್ಷರು ಸ್ವೀಕಾರ ಸ್ವೀಕರಿಸಬೇಕಂತ ಅವರಲ್ಲಿ ಕೇಳಿಕೊಂಡು.
ಸನ್ಮಾನ ಮಾಡಿದಂಥ ಈಗಿನ ಸಂಘದ ಸಂಘದ ಮಾಡಿದಂಥವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನಗೆ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ನಿಮಗೆ ಧನ್ಯವಾದ ಅರ್ಪಿಸುತ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಅತ್ಯಂತ ಲಾಭಾಂಶದಲ್ಲಿ ಈ ಹಾಲಿನ ಸೊಸೈಟಿಯು ನಡೀತದೆ. ಮೂಲ ಕಾರಣ ನಮ್ಮ ಕಾರ್ಯದರ್ಶಿ ಮಾತ್ರ ಮತ್ತು ದಕ್ಷ ನಮ್ಮ ಅಧ್ಯಕ್ಷರು. ನಾವು ಇಪ್ಪತ್ತೈದನೇ ವರ್ಷಕ್ಕೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ಮಾಡಿದ್ದೆವು. ಈ ಕಾರ್ಯಕ್ರಮ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಆಗಿದೆ ಅಂತ ನನ್ನ ನಂಬಿಕೆಯು. ದನ ಸಾಕುದು ಅಂತ ಹೇಳಿದರೆ ಅಷ್ಟು ಅಷ್ಟು ಸುಲಭದ ಮಾತಲ್ಲ. ನಾವು ನಿಜವಾಗಿ ನೋಡಿದರೆ ಹಾಲಿಗೆ ಒಂದು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಆದರೂ ಆಗಬೇಕು. ನಾವು ಈ ಪಶು ಆಹಾರ ಘಟಕ ಈ ಭಾಗದಲ್ಲಿ ಆಗಬೇಕಾದ್ರೆ ನಾವೇನಾದರೂ ಒಂದು ಸ್ವಲ್ಪ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ಅಧ್ಯಕ್ಷರನ್ನೆಲ್ಲ ಎಲ್ಲ ಈ ಭಾಗದ ಅಧ್ಯಕ್ಷರನ್ನೆಲ್ಲ ಕರೆದು ಕೂತು ಮಾತಾಡಿಸಿ ನಾವು ಈ ಪಶು ಆಹಾರದ ಘಟಕವನ್ನು ಮಾಡುವಂಥ ಒತ್ತಡವನ್ನು ಸರ್ಕಾರಕ್ಕೆ ಕೊಡಬೇಕು ನಾವು ಅಂತ ನನ್ನ ಹತ್ರ ಹೇಳಿದ್ದಾರೆ. ನಾವೆಲ್ಲರೂ ಒಂದು ದಿನ ಅಂದರೆ ಒಂದು ಸಮಾವೇಶದಾಗೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಮಾಡಿ ನಾವು ಸರ್ಕಾರಕ್ಕೆ ಒತ್ತಡ ತಂದು ಈ ಭಾಗದಲ್ಲಿಯೇ ಉಪ್ಪಿನಂಗಡಿ ಈ ಭಾಗದಲ್ಲಿಯೇ ಪಶು ಆಹಾರ ಘಟಕ ಆಗಬೇಕು ಅಂತ ನಮ್ಮ ಈ ಪ್ರಯತ್ನವನ್ನು ಮಾಡುವ ಅಂತ ಹೇಳಿ ನಾನು ಈ ಸಭೆಯಲ್ಲಿ ನಿಮಗೆ ಕಳಕಳಿಯಿಂದ ವಿನಂತಿ ಮಾಡ್ತಿದ್ದೇನೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯಾದಂತಹ ಶ್ರೀಮತಿ ಮಮತಾ ಮೇಲ್ವಿಚಾರಕರು ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಧನ್ಯವಾದಗಳನ್ನು ಕೊಡ್ತಿದ್ದೇನೆ.
ಎಸ್ ಬಿ ಜಯರಾಮ್ ರೈ ಅಂತೇಳಿ ನಮ್ಮ ದಕ್ಷಿಣ ಹಾಲು ಒಕ್ಕೂಟದ ಉಪಾಧ್ಯಕ್ಷನಾಗಿದ್ದೇನೆ. ನಾರಾಯಣ ಪ್ರಕಾಶ್ ಕೇಂದ್ರ ನಮ್ಮ ಒಂದು ಹಿರಿಯ ನಿರ್ದೇಶಕರಾಗಿದ್ದಾರೆ. ಸವಿತಾ ಶೆಟ್ಟಿ ಅವರು ನಮ್ಮ ನಿರ್ದೇಶಕರು. ಡಿ ಎಂ ಆದಂಥ ಸತೀಶ್ ರಾವ್ ಅಂತೇಳಿ. ನಮ್ಮ ಒಕ್ಕೂಟ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಾರಂಭ ಪ್ರಾರಂಭ ಆಯಿತು. ಪ್ರಾರಂಭದ ದಿವಸಗಳಲ್ಲಿ ನಾಲ್ಕು ಸಾವಿರ ನಾಲ್ಕು ಸಾವಿರದ ಐನೂರು ಲೀಟರ್ ಹಾಲಿಂದ ಪ್ರಾರಂಭವಾದಂಥ ಒಕ್ಕೂಟ ಈಗ ಗರಿಷ್ಠ ಅಂದರೆ ಆರು ಲಕ್ಷದವರೆಗೆ ಹಾಲು ಶೇಖರಣೆ ಆಗ್ತಾ ಇದೆ. ರೈತರಿಗೆ ನಾವು ಇದು ಇನ್ಸೂರ್ ಮಾಡ್ತಾ ಇದ್ದೇವೆ ದನಗಳಿಗೆ.
ಆ ಇನ್ಸೂರೆನ್ಸ್ನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಶೇಕಡವನ್ನು ನಮ್ಮ ಒಕ್ಕೂಟ ಕೊಡ್ತಾ ಉಂಟು. ಇದೇ ಹುಲ್ಲು ಕತ್ತಿರುವ ಕತ್ತರಿಸುವ ಯಂತ್ರ ಇರ್ಬೋದು, ಮ್ಯಾಟ್ ಇರುವಂಥ ಇರುವ ಇರುವಂಥ ಇರ್ಬೋದು, ಮತ್ತು ನಾವು ಹಾಲು ಕೊರೆ ಯಂತ್ರ ಇರ್ಬೋದು. ಇದಕ್ಕೆಲ್ಲ ನಾವು ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಈಗ ಸಬ್ಸಿಡಿಯನ್ನು ಕೊಡ್ತಾ ಇದ್ದೇವೆ. ಐವತ್ತು ಪರ್ಸೆಂಟ್ ನಮ್ಮ ಮಹಾಮಂಡಲ ಕೊಡ್ತಾ ಉಂಟು, ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಒಕ್ಕೂಟ ಕೊಡ್ತಾ ಉಂಟು. ಈಗ ಒಕ್ಕೂಟ ಸದೃಢವಾಗಿ ಬೆಳೀತಾ ಉಂಟು. ಎಲ್ಲರ ಹಾಲು ಉತ್ಪಾದಕರ ಸಹಕಾರಿ ಸಹಕಾರಿಗಳ ಸಹಕಾರದಿಂದ ನಾವೊಂದು ನಮ್ಮ ಮಾನ್ಯ ಶಾಸಕರ ಮುಖಾಂತರ ಹತ್ತು ಎಕರೆ ಜಾಗವನ್ನು ಸರ್ಕಾರದ ಸ್ಥಳವನ್ನು ಗುರುತಿಸಿಕೊಂಡು ಅದಕ್ಕೆ ಬೇಕಾದ ಒಂದು ಕೆಲಸ ಕಾರ್ಯವನ್ನು ನಮ್ಮ ನಾರಾಯಣ ಪ್ರಕಾಶ ಮುಖಾಂತರ ಮಾಡಿ, ಬಹುಶಃ ಅದಕ್ಕೆ ನಾವು ಪುತ್ತೂರಲ್ಲಿ ಒಂದು ಪೌಡರ್ ಪ್ಲಾಂಟ್, ಒಂದು ಡೈರಿ, ಇಲ್ಲ ಏನಾದರೂ ಯೋಜನೆ ಮಾಡಬೇಕಂತ ದೃಷ್ಟಿಯನ್ನು ಇಟ್ಟುಕೊಂಡು ಇವತ್ತು ಕೆಲಸ ಕಾರ್ಯ ಮಾಡ್ತಾ ಇದ್ದೇವೆ. ಬೆಳ್ಳಿ ಹಬ್ಬದ ಒಂದು ಆಚರಣೆ ಅವರು ಇದ್ದಾರೆ. ಬಹುಶಃ ಇಲ್ಲಿ ಒಂದು ಒಂದು ಗ್ರಾಮೀಣ ಮಟ್ಟದ ಒಂದು ಸಂಘ ಆದರೂ ಕೂಡ ಇಲ್ಲಿ ನೋಡುವಾಗ ಭಾಳ ಸಂತೋಷ ಆಗ್ತಾ ಉಂಟು. ಅಂದರೆ ಎಷ್ಟು ಹೈನುಗಾರರು ಒಟ್ಟಿಗೆ ಸೇರಿಕೊಂಡು ಇವತ್ತು ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಇವತ್ತು ಇಲ್ಲಿ ಮಾಡಿದ್ದಾರೆ. ಇವತ್ತು ಉದ್ಘಾಟನೆ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ಹಾಲು ಉತ್ಪಾದಕರ ಇಲ್ಲಿನ ಸಂಘ ಇನ್ನಷ್ಟು ಅದು ಬೆಳೀಲಿಕ್ಕಿದೆ, ಅದು ಬೆಳೆಯುವಂತಾಗಲಿ. ದೇವರು ಅದಕ್ಕೆಲ್ಲ ನಾವೆಲ್ಲರೂ ನಾವು ನೀವು ಮತ್ತು ಎಲ್ಲ ದೈವ ದೇವರ ಅನುಗ್ರಹ ಅದಕ್ಕೆ ಇರಲಿ ಅಂತ ಹೇಳಿಕೊಂಡು ಅವರಿಗೆ ನಾನು ಒಬ್ಬ ಉಪಾಧ್ಯಕ್ಷನಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾನು ಇಚ್ಛೆಪಡ್ತಾ ಇದ್ದೇನೆ.